Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ, ಶುಭ ಸಂಜೆ. ಯಾವಾಗಲೂ ಮಾರ್ನಿಂಗಿಂದ ರುಟೀನನ್ನು ಶುರು ಮಾಡ್ತಾಯಿದ್ದೆ, ಇವತ್ತು ಸಂಜೆಯಿಂದ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ನಾನು ಗೋಧಿ ಹಿಟ್ಟು ಹಾಗೆ ರಾಗಿ ಹಿಟ್ಟು ಆಮೇಲೆ ಸ್ವಲ್ಪ ತರಕಾರಿನ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಇಡ್ಲಿ ರವೆ ತರೋದಕ್ಕೆ ಮರೆತು ಬಿಟ್ಟೆ ಹೇಳೋದು. ನಾನು ಇದೆ ಅಂತ ಅಂದ್ಕೊಂಡಿದ್ದೆ, ಒಂಚೂರೇ ಇತ್ತು. ಆಮೇಲೆ ಹೇಳಿದೆ, ಹಾಗೆ ಅದನ್ನು ಇಲ್ಲೇ ನಮ್ಮನೆ ಹತ್ರನೇ ಒಂದು ಅಂಗಡಿ ಇದೆ, ಅಲ್ಲಿಂದ ತಂದು ಕೊಟ್ಟರು. ಯಾಕಂದರೆ ನಾನು ಇಡ್ಲಿಗೆ ರುಬ್ತಾ ಇದ್ದೆ. ನಾನು ಅವ್ರಿಗೇನಂದೆ, ನೀವು ರಾತ್ರಿ ಬರ್ತೀರಲ್ವ ಪೇಟೆಯಿಂದ, ಆವಾಗ ತೊಗೊಂಡು ಬನ್ನಿ ಅಂತ ಹೇಳಿದೆ. ಮತ್ತು ಅವ್ರು ಬೇಡ ಅಂಥೇಳಿ ತಂದು ಕೊಟ್ಟು ಹೋದರು. ಟೊಮೆಟೊ ಹಾಗೆ ಕೊತ್ತಂಬರಿ ಸೊಪ್ಪು, ಬೆಂಡೆಕಾಯಿನ ತಂದಿದ್ದಾರೆ. ಕೊತ್ತಂಬರಿ ಸೊಪ್ಪು ಇನ್ನೊಂದು ಕಟ್ಟು ಬೇಕಿತ್ತು, ಫ್ರೆಶ್ಶಾಗಿ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಕರಿಬೇವನ್ನ ಊರಿಂದ ತಂದಿದ್ದರು. ಗೋಧಿ ಹಿಟ್ಟನ್ನು ನಾನು ಈಗ ಮಾಡಿಸ್ತಾ ಇಲ್ಲ ಸ್ವಲ್ಪ ದಿನದಿಂದ. ಅದು ಫಾರ್ಚೂನ್ ಅವ್ರದ್ದು ಒಂದಕ್ಕೆ ಒಂದು ಫ್ರೀ ಬರ್ತಾ ಇದೆ. ಹಾಗಾಗಿ ನಮ್ಮನೆಯವ್ರಿಗೆ ಕೈ ಕಾಲಿಗೆಲ್ಲ ಬೀಳಬೇಕು, ಮಾಡಿಸ್ಕೊಡಿ ಮಾಡಿಸ್ಕೊಡಿ ಅಂತ. ಹಾಗಾಗಿ ಬೇಡ ಅಂತ ಹೇಳಿ ನಾನು ತರಿಸ್ತೀನಿ. ಹಾಗೆ ರಾಗಿ ಹಿಟ್ಟನ್ನು ಕೂಡ ಅಲ್ಲಿ ಒಬ್ಬರು ಮಾಡಿ ಕೊಡ್ತಾರೆ. ಅಲ್ಲಿ ಏನಂದರೆ ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಮಾಡಿ ಕೊಡ್ತಾರಂತೆ, ಅವ್ರ ಹತ್ರ ತೊಗೊಬಂದಿದ್ದಾರೆ. ನಾನು ಹೋದ ಸಲ ಅಕ್ಕಿ ಹಿಟ್ಟನ್ನು ತರಿಸಿದ್ದೆ ಒಂದು ಐದು ಕೆ ಜಿ, ತುಂಬ ಚೆನ್ನಾಗಿತ್ತು. ಕೆಂಪು ಅಕ್ಕಿಯಲ್ಲೇ ಅಕ್ಕಿ ಹಿಟ್ಟನ್ನು ಮಾಡಿದರು, ಹಾಗಾಗಿ ನಂಗೆ ಇಷ್ಟ ಆಗಿತ್ತು. ಹಾಗಾಗಿ ರಾಗಿ ಹಿಟ್ಟನ್ನು ಕೂಡ ನಾನು ರೆಡಿ ಅವ್ರ ಹತ್ರನೇ ತರಿಸಿದ್ದೆ. ಈ ಸಲನೂ ಕೂಡ ಅವ್ರ ಹತ್ರನೇ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಅವರು ರಾಗಿನೇ ತೊಗೊಂಡು ಮಾರ್ತಾರಂತೆ, ಒಂದು ಐದು ರೂಪಾಯಿ ಎಕ್ಸ್ಟ್ರಾ ತೊಗೊತಾರೆ. ಮತ್ತು ನಾವು ಅಷ್ಟೇ ಮನೆಗೆ ತಂದು ಅದನ್ನು ಸರಿ ಮಾಡಿ ಮಿಲ್ಲಿಗೆ ಹಾಕ್ಸೋಷ್ಟೊತ್ತಿಗೆ ನಮಗೂ ಅಷ್ಟೇ ಖರ್ಚು ಬೀಳುತ್ತೆ. ಹಾಗಾಗಿ ನಾನು ಅಲ್ಲೇ ತೊಗೊಬನ್ನಿ ಅಂತ ಹೇಳಿದ್ದೆ.
ಹಾಗೆ ಅಲ್ಲೇ ತೊಗೊಬಂದಿದ್ದಾರೆ. ನಾನು ಇಡ್ಲಿ ರವೆ ಇರಲಿಲ್ಲಲ್ಲ, ನಾನು ರುಬ್ಬಿ ಇಡೋಣ ಅಂತ ರುಬ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮನೆಯವ್ರು ತಂದು ಕೊಟ್ಟರಲ್ಲ, ರವೆನೂ ಕೂಡ ಹಾಕಿ ಈಗ ಕೈ ಆಡ್ತಾ ಇದ್ದೀನಿ. ತುಂಬ ಸೆಕೆ ಇರೋದಕ್ಕೆ ನಾನು ಉಪ್ಪನ್ನ ಹಾಕೋದಿಲ್ಲ, ಹಾಗೇ ಇಡ್ಲಿ ರವೆ ಮತ್ತು ಉದ್ದಿನಬೇಳೆ ಅನ್ನನ ರುಬ್ಬಿ ಅದಕ್ಕೆ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಶ್ರೇಯು ಆಟಾಡೋದಕ್ಕೆ ಹೋಗಿದ್ದಾನೆ, ಇನ್ನೇನು ಆಟದಿಂದ ಬರೋ ಸಮಯ ಆಗಿದೆ. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಹಾಗಾಗಿ ಸಂಜೆಗೆ ಏನೂ ಇರಲಿಲ್ಲ. ಶ್ರೇಯು ಚಪಾತಿ ಬೇಡ ಅಂತ ಹೇಳಿದ್ದ, ಹಾಗಾಗಿ ನಾನು ಇವತ್ತು
ಸಂಜೆ ಪಲಾವ್ ಮಾಡೋಣ ಅಂತ ಹೇಳಿ ಪುದೀನಾನ ಕೊಯ್ತಾ ಇದ್ದೀನಿ. ಹಾಗೆ ಶ್ರೇಯು ಆಟ ಆಡಿ ಬಂದವನು, ತಿನ್ನೋದಕ್ಕೇನು ಇರಲಿಲ್ಲಲ್ಲ, ಹಾಗಾಗಿ ಮ್ಯಾಗಿ ಮಾಡ್ಕೊಂಡಿದ್ದ. ನಾನು ಮಾಡಿಕೊಡ್ಲಿಲ್ಲ, ನಂಗೆ ಯಾಕೋ ಗೊತ್ತಿಲ್ಲ, ಸ ಸ ಮಧ್ಯಾಹ್ನದಿಂದ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾಯಿತ್ತು. ನನಗೆ ಯಾಕೋ ಅಡುಗೆನೂ ಮಾಡೋಕ್ಕೆ ಬೇಡ ಅನ್ನಿಸ್ತಾಯಿತ್ತು. ಶ್ರೇಯುನೇ ಮಾಡ್ಕೊಂಡಿದ್ದ, ತುಂಬ ಚೆನ್ನಾಗಾಗಿತ್ತು. ಅದೇನೋ ಪಾಸ್ತಾ ಎಂಥದೋ ಮಿಕ್ಸ್ ಅಂತನೋ ಏನೋ ತೊಗೊಬಂದಿದ್ದಂತೆ, ಚೆನ್ನಾಗಿತ್ತು. ಆದರೆ ಆಲೂಗಡ್ಡೆ ಇನ್ನೊಂಚೂರು ಬೇಯಬೇಕಾಗಿತ್ತು ಅಷ್ಟೇ, ಬಾಕಿ ಎಲ್ಲ ತುಂಬಾ ಚೆನ್ನಾಗಾಗಿತ್ತು.
ಶ್ರೇಯು ಮ್ಯಾಗಿ ಮಾಡಿದ್ದಲ್ಲ, ನನಗೂ ಒಂಚೂರು ಕೊಟ್ಟಿದ್ದ, ನಾನೊಂದು ಸ್ವಲ್ಪ ತಿಂದೆ, ತುಂಬ ಚೆನ್ನಾಗಿತ್ತು. ನನಗೆ ನನ್ನ ಕೈ ರುಚಿ ತಿಂದು ತಿಂದು ಬೇಜಾರಾಗಿತ್ತಲ್ಲ, ಹಾಗಾಗಿನೋ ಏನೋ ಗೊತ್ತಿಲ್ಲ, ನಾನು ಅದು ನಮ್ಮನೆಯವ್ರ ಹತ್ರ ಒಂದು ಸಲ ಅಂತ ಇದ್ದೆ, ನಾವು ಬೆಳಗ್ಗೆ ಯಾವಾಗಾದರೂ ಒಂದೊಂದು ಸಲ ಮ್ಯಾಗಿ ಮಾಡ್ಕೊಳ್ಳೋಣವಾ ತಿನ್ನೋದಕ್ಕೆ ಅಂತ. ದಿನಾ ಅದೇ ಅಡುಗೆ ಮಾಡಿ ಮಾಡಿ ನನಗೂ ಬೇಜಾರಾಗಿದೆ. ಹಾಗಾಗಿ ನಮ್ಮನೆಯವ್ರು ಮಾಡು ಅಂತ ಹೇಳಿದರು, ಆದರೆ ನಾನು ಯಾವತ್ತೂ ಮಾಡಲೇ ಇಲ್ಲ. ಮತ್ತೆ ಯಾವಾಗಲೂ ರೊಟ್ಟಿ ಕಡುಬು ದೋಸೆ ಇದೇ ಆಗೋಯಿತು. ಹಾಗೆ ರಾತ್ರಿ ಇದು ತರಕಾರಿ ಎಲ್ಲ ಹೆಚ್ಚಿ ಇಟ್ಕೊಂಡೆ ನಾನು. ಶ್ರೇಯು ಹೆಂಗಿದ್ರು ಅಡುಗೆ ಮನೆ ಗಲೀಜು ಮಾಡಿದ್ದಲ್ಲ, ಅದ್ರ ಜೊತೆಗೆ ಅತ್ಲಾಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡ್ರೆ ಆಮೇಲೆ ಪಲಾವ್ ಮಾಡೋಕ್ಕಾಗುತ್ತೆ ಅಂತ. ಪಲಾವಿಗೆ ಬೀನ್ಸ್ ಇರಲಿಲ್ಲ, ನಮ್ಮನೆಯವ್ರಿಗೆ ತನ್ನಿ ಅಂತ ಹೇಳಿದ್ದೆ. ಏಳುವರೆ ಆಯಿತು, ಏಳು ಮುಕ್ಕಾಲಾಯ್ತು, ಆದರೂ ಅವ್ರು ಬರಲೇ ಇಲ್ಲ. ಹಂಗೆ ನನಗೆ ಯಾಕೋ ಹಸಿವು ಆಗಕ್ಕೆ ಶುರುವಾಯಿತು. ಹಾಗಾಗಿ ನಾನು ಎಂಟು ಗಂಟೆಗೆ ಯಾವಾಗಲೂ ಊಟ ಮಾಡಿಬಿಡ್ತೀವಿ. ಅವ್ರನ್ನ ಕಾದು ಕಾದು ಇಟ್ಟೆ, ಅವರು ಬರಲೇ ಇಲ್ಲ. ಹಾಗೆ ನಾನು ಒಗ್ಗರಣೆನೂ ಕೂಡ ಇಟ್ಟೆ. ಇವತ್ತು ಬೀನ್ಸ್ ಹಾಕೋದು ಬೇಡ ಅಂತೇಳಿ ಬರೀ ಈರುಳ್ಳಿ, ಆಲೂಗಡ್ಡೆ ಹಾಗೆಯೇ ಕ್ಯಾರೆಟ್ ಹಾಕಿದ್ದೀನಿ, ಬಟಾಣಿ ಹಾಕಿದ್ದೀನಿ. ಶ್ರೇಯುನ ಕೇಳಿದೆ ಯಾವ ಅಕ್ಕಿಲಿ ಮಾಡಲಿ ಅಂತ, ಬಾಸ್ಮತಿ ರೈಸಲ್ಲಿ ಮಾಡು ಅಂತ ಹೇಳ್ದೆ. ಹಾಗಾಗಿ ಒಂದೇ ಕಪ್ಪಷ್ಟು ಮಾಡ್ತೀನಿ, ಇದು ಜಾಸ್ತಿ ಆಗುತ್ತೆ. ಮತ್ತು ಶ್ರೇಯು ಮ್ಯಾಗಿ ಕೂಡ ತಿಂದಿದ್ದಲ್ಲ, ಅವನೇನೇನೋ ಊಟದ ಶಾಸ್ತ್ರ ಮಾಡ್ತಾನೋ ಏನೋ ಅಂತೇಳಿ ನಾನು ಅಕ್ಕಿ ಎಲ್ಲ ಹಾಕಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಇನ್ನೊಂದು ಎರಡು ನಿಮಿಷ ಮುಂಚೆ ಬಂದಿದ್ದರೆ ನಾನು ಬೀನ್ಸ್ನ ಹಾಕ್ಬೋದಾಗಿತ್ತು. ನಮ್ಮನೆಯವ್ರು ಅಂದರು ಈಗ ಕಟ್ ಮಾಡಿ ಹಾಕು ಅಂದರು. ಅದು ಒಗ್ಗರಣೆಯಲ್ಲಿ ಒಂಚೂರು ಬೆಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ನನಗೆ ಯಾರು ಹೆಚ್ಚೋರು ಅಂತ ಹೇಳಿ ಅದನ್ನು ಕೂಡ ಮಾಡಲಿಲ್ಲ. ಪುದೀನಾನ ಇವತ್ತು ನಾನು ಜಾಸ್ತಿ ಹಾಕಿದ್ದೆ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಒಳ್ಳೆ ಗ್ರೀನ್ ಕಲರ್ ಬಂದಿದೆ. ಪಾಲಕ್ ಹಾಕಿದ್ದೀವೇನೋ, ಪಾಲಕ್ ರೈಸ್ ಮಾಡ್ತಾಯಿದ್ದೀವೇನೋ ಅನ್ನೋ ಥರ ಬಂದಿದೆ ಕಲರು. ಚೆನ್ನಾಗಿ ಕೂಡ ಆಗಿತ್ತು. ಶ್ರೇಯು ಅದು ಏನದು ಒಗ್ಗರಣೆ ಹಾಕ್ತಾ ಇದ್ದೆ ಅಲ್ಲ, ಅಂದರೆ ಮಸಾಲ ಎಲ್ಲ ಹುರಿತಾ ಇದ್ದಲ್ಲ, ಆವಾಗಲೇ ಆ ಘಮ ಘಮ ಬರ್ತಾಯಿತ್ತಲ್ಲ, ವಾವ್ ಏನು ಚೆನ್ನಾಗಿ ಘಮ ಬರ್ತಾಯಿದೆ ಮಮ್ಮಿ ಅಂತ ಹೇಳ್ದ. ಅದೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಮೇಲಿಂದ ಒಂದು ಚಮಚದಷ್ಟು ತುಪ್ಪ ಹಾಕಿ ಇದನ್ನು ನಾನು ಲಿಡ್ಡನ್ನ ಕ್ಲೋಸ್ ಮಾಡ್ತೀನಿ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಸಾಕು. ಒಂದು ಪಾಟ್ ರೆಸಿಪಿ ಇದು, ತುಂಬ ಚೆನ್ನಾಗಾಗುತ್ತೆ, ತುಂಬ ಈಸಿ, ಜಟ್ಪಟ್ ಅಂತ ಮಾಡ್ತೀನಿ. ನಾನು ಇದು ರೆಸಿಪಿ ಕೂಡ ಒಂದು ಸಲ ಶೇರ್ ಮಾಡಿದ್ದೀನಿ, ಒಂದು ಸಲ ಅಲ್ಲ ತುಂಬ ಸಲ. ಇವತ್ತು ನನಗೆ ಯಾಕೋ ಅಡುಗೆ ಮಾಡೋ ಮೂಡ್ ಇರಲಿಲ್ಲ, ಒಟ್ಟು ಕಾಟಾಚಾರಕ್ಕೆ ಅಡುಗೆ ಮಾಡ್ತಾಯಿದ್ದೆ ನಾನು ಕೂಡ, ಆದರೆ ಚೆನ್ನಾಗಾಗಿತ್ತು. ಕಲ್ಲಂಗಡಿ ಹಣ್ಣು ತಂದಿದ್ರಲ್ವ, ಅದನ್ನು ಹೆಚ್ಚಿ ಕೊಟ್ಟರು ನಮ್ಮ ಮನೆಯವರು. ನನಗೆ ಏನಾದರೂ ತಿನ್ನಬೇಕು ಅಂತ ಅನಿಸಿತ್ತು, ಹಸಿವು ಆಗ್ತಾಯಿತ್ತು. ಹಾಗಾಗಿ ಹೊರಗಡೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಬಾ ದೇವಸ್ಥಾನಕ್ಕಾದರೂ ಹೋಗಿ ಬರ್ಬೋದು ಅಂದರು. ಮತ್ತೆ ಹೋಗಿ ಕೈ ಎಲ್ಲ ತೊಳ್ಕೊಂಡು ಈಗ ದೇವಸ್ಥಾನಕ್ಕೆ ನಾನು ಮತ್ತು ನಮ್ಮ ಮನೆಯವರು ಹೊರಟಿದ್ವಿ. ನಂಗೊಂಚೂರು ಬೇಜಾರಾಯಿತು ಅಂದರೆ ಎಲ್ಲಾರು ಹೊರಗಡೆ ಹೋಗಿ ಸುಮ್ಮನೆ ಒಂದು ರೌಂಡ್ ಸುತ್ತರ್ಕೊಂಬರ್ತೀವಿ, ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಇವತ್ತು ಕೂಡ ಅಷ್ಟೇ, ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಶ್ರೇಯು ಸ್ನಾನ ಮಾಡ್ತಾಯಿದ್ದ, ಅವನಿಗೆ ಹೇಳಿದ್ವಿ ಒಂದು ಐದು ನಿಮಿಷದಲ್ಲಿ ಬರ್ತೀವಿ ಅಂತ. ಆಮೇಲೆ ಅವನು ಅಂದ, ನಾನು ಬರ್ತಾಯಿದ್ದೆ ದೇವಸ್ಥಾನಕ್ಕೆ ಆದರೆ ಅಂತ ಹೇಳ್ತಾ ಇದ್ದ. ನಾವೆಲ್ಲರೂ ಬಾ ಬಾ ಹೋಗೋಣ ಅಂದ್ರೆ ಹಾಗೆ ನಾನು ಕೂಡ ಹೊರಟೆ ಬಿಟ್ಟೆ. ಅವನನ್ನು ಕರ್ಕೊಂಡು ಹೋಗಬೇಕು, ಅವ್ನು ಹುಷಾರಿಲ್ದಾಗ ನಾನು ಹೇಳ್ಕೊಂಡಿದ್ದೆ ದೇವಸ್ಥಾನಕ್ಕೆ ಕರ್ಕೊಂಬರ್ತೀನಿ ಅಂತ. ಕರ್ಕೊಂಡು ಹೋಗ್ತೀನಿ ಒಂದಿನ. ಹಾಗೆ ರಾಯರ ಮಠ ಕೂಡ ಕರ್ಕೊಂಡು ಹೋಗ್ಬೇಕು ಅವನನ್ನು. ಹಾಗೆ ಬೆಳಗ್ಗೆ ಮಾಡಿದ್ದು ಚಪಾತಿ ಒಂದಿತ್ತು. ನನಗೆ ಕಲ್ಲಂಗಡಿ ಹಣ್ಣು ತಿಂದೆ ಅಲ್ಲ, ಒಂಥರ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತು. ಹಾಗಾಗಿ ನನಗೆ ಒಂದು ಚೂರೇ ಚೂರು ಪಲಾವ್ ಹಾಕ್ಕೊಂಡೆ ನಾನು, ಒಂದು ಚಪಾತಿ. ಇಷ್ಟು ನನ್ನ ಮದ್ ರಾತ್ರಿ ಡಿನ್ನರ್. ರಾತ್ರಿ ಯಾವಾಗಲೂ ಸ್ವಲ್ಪ ಕಮ್ಮಿನೇ ತಿನ್ನಬೇಕು, ಮತ್ತು ಬೇಗ ತಿಂದರೆ ತುಂಬ ಒಳ್ಳೆಯದು. ಏಳು ಗಂಟೆ ಮೇಲೆ ತಿಂದರೆ ತುಂಬ ಒಳ್ಳೆಯದು. ಒಂಬತ್ತು ಗಂಟೆ ಹತ್ತು ಗಂಟೆಗೆ ಊಟ ಮಾಡೋದಕ್ಕಿಂತ ಸ್ವಲ್ಪ ಬೇಗ ಮಾಡಿದ್ರೆ ತುಂಬ ಒಳ್ಳೆಯದು. ನಾವು ಈ ಅಭ್ಯಾಸನ ತುಂಬ ವರ್ಷಗಳಿಂದ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾವು ಯಾವಾಗಲೂ ಎಂಟೂವರೆ ಒಳಗೆ ನಮ್ಮದು ಊಟ ಆಗಿಬಿಡುತ್ತೆ. ಎಂಟು ಗಂಟೆಗೆ ನಮ್ಮದು ಊಟ ಶುರುವಾದರೆ ಎಂಟು ಕಾಲು ಎಂಟೂವರೆ ಒಳಗೆ ಊಟ ಆಗಿಬಿಡುತ್ತೆ. ನಾವು ಬೇಗನೂ ಮಲಗ್ತೀವಿ, ಬೇಗನೂ ಏಳ್ತೀವಿ. ನಾನು ಚೂರು ಲೇಟ್ ಏಳ್ತೀನಿ, ನಮ್ಮ ಮನೆಯವ್ರು ಮಾತ್ರ ಐದೂವರೆ ಐದು ಗಂಟೆಗೆ ಎದ್ದು ಬಿಡ್ತಾರೆ. ಇವತ್ತು ನೋಡಿ ನಮ್ಮ ಶ್ರೇಯುನು ನಮ್ಮ ಜೊತೆಗೇ ಎದ್ದು ಬಂದಿದ್ದಾನೆ. ಮಲಗು ಅಂತ ಹೇಳಿದ್ರೆ ಏನಂದರೂ ಮಲಗ್ತಾ ಇಲ್ಲ. ಪೇಟೆಗೆ ಹೋಗಿ ಹಾಲು ತರ್ತೀನಿ ಅಂತೆಲ್ಲ ಹೇಳ್ತಾ ಇದ್ದ. ಹಾಲು ಎಲ್ಲ ಇದೆ ಬೇಡ ಅಂತ ಅಂದ. ಅವನಿಗೆ ನಂದಿನಿ ಅವರು ಪೇಡ ತಿನ್ನೋದಕ್ಕಾಗಿ ಹಾಲು ತರ್ತೀನಿ ಹಾಲು ತರ್ತೀನಿ ಅಂತ ಹೇಳ್ತಾ ಇದ್ದ. ಹಾಲು ಬೇಡ ಇದೆ ಅಂತ ಹೇಳಿದೆ. ಆಮೇಲೆ ಅಮ್ಮನವ್ರು ಬರಬೇಕಿದ್ರೆ ನಾನು ನಿನಗೆ ನಂದಿನಿಯವರ ಪೇಡ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಪೇಪರ್ ಓದ್ತಾ ಇದ್ದೆ ನಾನು. ಊರಿಂದ ಬಂದು ಆಲ್ರೆಡಿ ಸುಮಾರು ದಿನ ಆಗಿತ್ತು. ಆವಾಗ ಕಾಶ್ಮೀರದ್ದು ನಡೀತಾ ಇತ್ತು ಗಲಾಟೆ. ನಾನು ಊರಲ್ಲಿ ಇದ್ದಾಗಲೇ ಆಗಿತ್ತು ಅದು. ಬಂದ ಮೇಲೆ ಕೂಡ ಪೇಪರಲ್ಲಿ ಎಲ್ಲ ಒಂದು ವಾರದ ತನಕ ಅದೇ ಅದೇ ನ್ಯೂಸ್ ಇತ್ತಲ್ವ, ಅದನ್ನೇ ನಾನು ಓದ್ತಾ ಇದ್ದೆ. ನನಗೂ ಕೂಡ ಸ್ವಲ್ಪ ಕಣ್ಣು ಈಗ ಮಂಜು ಮಂಜು ಥರ ಆಗ್ತಾಯಿದೆ. ಅದಕ್ಕೆ ನಮ್ಮ ಮನೆಯವ್ರ ಕನ್ನಡಕ ಹಾಕ್ಕೊಂಡು ಒಂಚೂರು ನೋಡಿದೆ, ಅದೊಳ್ಳೆ ಬೂತ್ ಕನ್ನಡಕ ಹಾಕ್ದಂಗೆ ದೊಡ್ಡ ದೊಡ್ಡ ಅಕ್ಷರ ಕಾಣ್ತಾ ಇತ್ತು. ನನಗೆ ಆ ಕಾಶ್ಮೀರಲ್ಲಿ ಆಗಿದ್ದು ನೋಡಿ ಜೀರ್ಣ ಮಾಡ್ಕೊಳಕ್ಕೆ ಆಗಿಲ್ಲ ಪಾಪ. ಹೆಂಡತಿ ಮಕ್ಳ ಎದುರುಗಡೆನೇ ಗಂಡಂದ್ರನ್ನ ಆ ಥರ ಬರ್ಬರವಾಗಿ ಕೊಲೆ ಮಾಡಿರೋದು ನಿಜವಾಗ್ಲೂ ಒಂಥರ ಬೇಜಾರು ಅನ್ನಿಸ್ತು. ಮತ್ತು ಅದೇ ನಾನು ನಮ್ಮ ಮನೆಯವರು ಅದೇ ಮಾತಾಡ್ತಾ ಇದ್ವಿ, ನಮ್ಮ ದೇಶದಲ್ಲಿ ನಾವೇ ಓಡಾಡದೇ ಇರೋ ಥರ ಆಗಿಬಿಟ್ಟಿದೆ, ನಮ್ಮ ಮನೆಯಲ್ಲಿ ನಾವೇ ಸೇಫಾಗಿಲ್ಲ ಅನ್ನೋ ಥರ. ನಮ್ಮ ದೇಶ ಅಂದರೆ ನಮ್ಮ ಮನೆ ಥರನೇ ಅಲ್ವಾ, ನಮ್ಮ ಮನೇಲಿ ನಾವೇ ಸೇಫಾಗಿಲ್ಲ ಅಂದರೆ ಇದು ಯಾವ ಅರ್ಥ ಅಂತ ನನಗೂ ಅರ್ಥನೇ ಆಗಲಿಲ್ಲ. ಈ ಥರ ಎಲ್ಲ ಆಗುತ್ತೆ ಅಂತ ಯಾರೂ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ಇತ್ತಿತ್ತಲಾಗೆ ತುಂಬ ಜನ ಕಾಶ್ಮೀರ ಹೋಗಿರೋ ವ್ಲಾಗ್ಗಳನ್ನ ನೋಡ್ತಾ ಇದ್ದೆ. ನಾನು ಈ ಸಲ ನಾವು ಕೂಡ ಅದೇ ಪ್ಲ್ಯಾನ್ ಮಾಡಿದ್ವಿ. ನಾನು ಊರಲ್ಲಿದ್ದೆ ಅಲ್ಲ, ಆವಾಗ ನಮ್ಮ ಮನೆಯವ್ರಿಗೆ ನಾನು ಒಂದು ವೀಡಿಯೋನ ಶೇರ್ ಮಾಡಿದ್ದೆ. ಅಂದರೆ ನಾವು ಡೆಲ್ಲಿ ಹೋಗ್ಬೇಕಿದ್ರೆ ಅಷ್ಟೆಲ್ಲ ಏನೂ ಸರ್ಚ್ ಮಾಡಿ ಆ ಥರ ಏನೂ ಹೋಗಿರಲಿಲ್ಲ, ಎಲ್ಲಿಗೆ ಹೋಗಬೇಕು ಏನು ಎತ್ತ ಅಂತ ಎಲ್ಲ. ನಾವು ತುಂಬ ಇದನ್ನು ಜಾಗಗಳನ್ನೆಲ್ಲ ಬಿಟ್ಟು ಬಿಟ್ಟು ಬಂದಿದ್ವಿ. ನಾವು ಏನು ಪ್ಲ್ಯಾನ್ ಅಷ್ಟು ಮಾಡದೆ ಹೋಗಿದ್ವಿ, ಅದೊಂದು ನಾವು ಮಾಡಿರೋ ತಪ್ಪಾಗಿತ್ತು. ಆದರೆ ಈ ಸಲ ಎಲ್ಲ ಹೋಗಬೇಕಿದ್ರೆ ನಾವು ಕೂಡ ಈ ಸಲ ಇದು ಜಮ್ಮು ಕಾಶ್ಮೀರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾನು ಹೇಳೋಣ ಅಂತ ಅಂದ್ಕೊಂಡಿದ್ದೆ ನಮ್ಮ ಮನೆಯವರಿಗೆ. ಅಷ್ಟರೊಳಗೆ ಅವರು ಟಿಕೆಟ್ ಬುಕ್ ಮಾಡೋದಕ್ಕೆ ಅಂತ ಅವ್ರ ಹತ್ರ ಹೋಗಿದ್ರಂತೆ. ಹೋಗಿ ಮಾತಾಡಿ ಟಿಕೆಟೆಲ್ಲ ಬುಕ್ ಮಾಡೋದು ಗೊತ್ತಲ್ವ, ಸ್ವಲ್ಪ ಬೇಗ ಬೇಗ ಬುಕ್ ಮಾಡಿದ್ರೆ ನಮಗೆ ಫ್ಲೈಟ್ ಟಿಕೆಟ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಇದಕ್ಕೆ ಸಿಗುತ್ತೆ. ನಮ್ಮ ಮನೆಯವರು ಅವ್ರ ಹತ್ರ ಮಾತಾಡಿದ್ರಂತೆ. ನಾನು ಕಳ್ಸೋದಕ್ಕೂ ಅವ್ರು ಹೇಳಿದ್ರು, ನೋಡು ಈಡು ಜೋಡು ಹೆಂಗಿದೆ ಅಂತ, ನಾನು ಆಲ್ರೆಡಿ ಮಾತಾಡಿ ಬಂದಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಹಾಂ ಜಮ್ಮು ಕಾಶ್ಮೀರ ಹೋಗೋದಕ್ಕಿಂತ ಮುಂಚೆ ನಮ್ಮ ನಾನು ಮಾತಾಡಿದ್ವಲ್ಲ ನಾನು ನಮ್ಮ ಮನೆಯವರು, ನಮ್ಮ ಮನೆಯವ್ರಿಗೆ ಚೂರು ಇಷ್ಟ ಇರಲಿಲ್ಲ ಅಲ್ಲಿಗೆ ಹೋಗೋದಕ್ಕೆ. ಅವರಿಗೆ ಅದು ಸೇಫ್ ಅಲ್ಲ ಅಲ್ಲ ಅಂತ ಹೇಳ್ತಾಯಿದ್ರು. ನಾನು ಇಷ್ಟೆಲ್ಲ ಜನ ಹೋಗ್ತಿದ್ದಾರಲ್ವ ಅಂತ ನಾನು ಒತ್ತಾಯ ಮಾಡ್ತಾಯಿದ್ದೆ. ಇದಾದ ಮೇಲೆ ನಮ್ಮ ಮನೆಯವ್ರು ಇನ್ನೂ ಅಲ್ಲಿಗೆ ಮಾತ್ರ ಹೋಗೋದು ಬೇಡ ಅಂತ ಹೇಳಿದ್ರು. ನನಗೆ ತುಂಬ ಬೇಜಾರಾಯಿತು. ಅಲ್ಲ, ಮತ್ತು ಏನೂ ಮಾಡೋಕ್ಕಾಗೋದಿಲ್ಲ, ಹೋಗದೆ ಇರೋದೇ ಒಳ್ಳೆಯದಲ್ವ. ಪ್ರಾಣ ಇದ್ದರೆ ಎಲ್ಲಾದರೂ ಏನು ಬೇಕಾದ್ರೂ ಮಾಡ್ಬೋದು. ಆ ಥರ ಎಲ್ಲ ನೋಡಿದಾಗ ಇನ್ಯಾರಿಗೂ ಹೋಗೋದಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ನಮ್ಮ ಮನೇಲಿ ನಾವೇ ಸೇಫ್ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆ ಸಾಂಬಾರಿಗೆ ಕೂಡ ರೆಡಿ ಮಾಡಿದೆ. ಹಾಗೆ ಇವತ್ತು ಮನೆ ಹತ್ರ ಕ್ಲೀನ್ ಮಾಡೋದಕ್ಕೆ ಇಬ್ಬರಿಗೆ ಬರೋದಕ್ಕೆ ಹೇಳಿದ್ದೆ, ಅವರು ಬಂದಿದ್ದಾರೆ. ಮನೆ ಹತ್ರ ಕಳೆ ತೆಗಿತಾ ಇದ್ದಾರೆ. ನಂಗೆ ಮನೆ ಊರಿಂದ ಬಂದ ಮೇಲೆ ಮನೆ ಹತ್ರ ನೋಡಿ ಯಾವುದೋ ಕಾಡಿಗೆ ಬಂದಿದ್ದೀನಿ ಅನ್ನೋ ಥರ ಆಗಿತ್ತು, ಅಷ್ಟು ಕಳೆ ಬೆಳೆದು ಹೋಗಿತ್ತು. ನಾನು ಪ್ರೀವಿಯಸ್ ವೀಡಿಯೋದಲ್ಲೂ ಹೇಳಿದ್ದೆ. ನಮ್ಮ ಎದುರುಗಡೆ ಮನೇಲಿ ಅನಿಶಾ ಅಂತ ಇದ್ದಾರೆ, ಅವರು ಇಬ್ಬರನ್ನ ಕಳಿಸಿದ್ರು. ಅವರೇ ಅದೇ ಕಳೆ ತೆಗಿತಾ ಇದ್ದಾರೆ. ಬೆಳಗ್ಗೆ ಏಳು ಗಂಟೆಗೇ ಬಂದರು ಅವರು. ಬರ್ತೀನಿ ಅಂತ ಹೇಳಿದರು, ಆದರೆ ನಂಗೆ ಬರ್ತಾರೋ ಇಲ್ಲೋ ಅನ್ನೋದು ಕಾಯಂ ಇರಲಿಲ್ಲ ಅಲ್ಲ.
ಆಮೇಲೆ ಬಂದರು ಅವರು ಕೂಡ. ಹಾಗಾಗಿ ನಾನು ಸ್ವಲ್ಪ ಇವತ್ತು ಬೇಗನೆ ಎದ್ದಿದ್ದೆ, ಕೆಲಸದವ್ರು ಬರ್ತಾರೆ ಅಂತ ಹೇಳಿ ಅವರಿಗೆ ಟೀನ ಮಾಡಿಕೊಟ್ಟೆ ಅವ್ರು ಬಂದ ತಕ್ಷಣ. ಹಾಗೆ ಇವತ್ತು ಇಡ್ಲಿಗೆ ಊರಿಂದ ತಂದಿರೋ ತೊಂಡೆಕಾಯಿ ಇದೆಯಲ್ಲ, ಅದನ್ನು ಇವತ್ತು ಸಾಂಬಾರು ಮಾಡೋಣ ಅಂತ ಸಾಂಬಾರಿಗೆ ಹೆಚ್ಚ್ತಾ ಇದ್ದೀನಿ. ಅದರಲ್ಲಿ ಕೆಲವೊಂದೆಲ್ಲ ಹಣ್ಣಾಗಿತ್ತು, ತುಂಬ ಹಣ್ಣಾಗಿರೋದನ್ನು ತೆಗಿತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗ ಹಣ್ಣಾಗಿರೋದನ್ನೆಲ್ಲ ಹಾಕ್ತಾಯಿದ್ದೀನಿ. ಏನೂ ಆಗೋದಿಲ್ಲ, ಚೆನ್ನಾಗಾಗುತ್ತೆ. ಇವತ್ತು ಸ್ವಲ್ಪ ಬೇರೆ ಥರ ಹೆಚ್ಚಿ ಹಾಕೋಣ ಅಂತ ನೋಡಿ ಈ ಥರ ತೊಂಡೆಕಾಯಿನ ಹೆಚ್ಚ್ತಾ ಇದ್ದೀನಿ. ನಾನು ಇಡ್ಲಿಗೆ ಸಾಂಬಾರು ಮಾಡ್ತೀನಲ್ಲ, ಯೂಟ್ಯೂಬಲ್ಲಿ ನೋಡಿ ನಾನು ಮಾಡಿರೋದು. ಆ ಸಾಂಬಾರಿಗೆ ಅವರು ಬೇಳೆನೂ ಹಾಕೋದಿಲ್ಲ, ಬರೀ ಟೊಮೆಟೊ, ಈರುಳ್ಳಿ ಅದೆಲ್ಲ ಹಾಕಿ ಮಾಡ್ತಾರೆ. ಆದರೆ ನಾನು ಅದಕ್ಕೆ ಸ್ವಲ್ಪ ಬೇಳೆ ಹಾಕ್ತೀನಿ, ಮತ್ತು ತರಕಾರಿ ಕೂಡ ಅದಕ್ಕೆ ಹಾಕೋದಿಲ್ಲ, ಬರೀ ಟೊಮೆಟೊ ಮಾತ್ರ ಹಾಕೋದು. ನಾನು ಮಹಾ ನಾನೇ ನಾನು ಮಾಡಿರೋದೇನಾದರೂ ಅವ್ರ ವೀಡಿಯೋ ನೋಡಿದ್ರೆ ನಿಜ ಹೇಳ್ತೀನಿ ನೇಣಾಕೊಂಬಿಡ್ತಾರೇನೋ ಗೊತ್ತಿಲ್ಲ. ಆದರೆ ತುಂಬ ಚೆನ್ನಾಗಾಗಿತ್ತು. ನಮ್ಮನೆಯವರು ಅಂದರು, ಸು ತುಂಬ ಚೆನ್ನಾಗಾಗಿದೆ ಕಣೆ ಸಾಂಬಾರು ಅಂತ ಹೇಳಿದ್ರು. ಆದರೆ ಅದು ಮಾಡೋದು ಈ ರೀತಿ ಅಲ್ಲ, ನಾನು ನನ್ನದೇ ಆಗಿರೋ ರೀತಿಲಿ ಒಂದು ಸಾಂಬಾರನ್ನ ಮಾಡಿದೆ. ಮತ್ತು ಆ ತೊಂಡೆಕಾಯಿ ಬೇರೆ ಊರಿಂದ ಆ ನಾಡಿ ತಂದಿದ್ದೀನಿ, ಅದನ್ನು ಖರ್ಚು ಮಾಡಬೇಕಲ್ವ. ಹಾಗಾಗಿ ಶ್ರೇಯು ಏನು ತೊಂಡೆಕಾಯಿ ತಿನ್ನೋದಿಲ್ಲ, ಅವನಿಗಿಷ್ಟ ಆಗಲ್ಲ, ಅವ್ನು ರಸನೇ ತಿಂತಾನೆ. ನನಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಂಡೆಕಾಯಿನ ಹಾಕ್ಕೊಂಡಿದ್ದೀನಿ. ತೊಂಡೆಕಾಯಿನ ನಾನು ಒಂಚೂರು ಉಪ್ಪು ಹಾಕ್ಬಿಟ್ಟು ಬೇರೆ ಬೇಯಿಸ್ಕೊತೀನಿ. ಅದ್ರ ಜೊತೆಗೆ ಬೇಯಿಸಿದ್ರೆ ಅದನ್ನು ರುಬ್ಬಬೇಕು. ಹಾಗಾಗಿ ಅದೇ ಕುಕ್ಕರಲ್ಲೇ ನಾನೀಗ ತೊಂಡೆಕಾಯಿಗೆ ಚೂರು ನೀರು ಹಾಕಿ ಚೂರು ಉಪ್ಪು ಹಾಕಿ ಬೇಯಿಸ್ಕೊತೀನಿ. ಹಾಗೆ ಕಳೆ ತೆಗಿಯೋಕೆ ಬಂದಿದ್ರಲ್ಲ ನೋಡಿ, ಅವರು ಕಳೆ ತೆಗಿತಾ ಇದ್ದಾರೆ. ನಮ್ಮ ಸಿಂಬನ ಕಟ್ಟು ಹಾಕಿದ್ದೀನಿ, ಯಾಕಂದರೆ ಅವನು ಅವ್ರ ಜೊತೆ ಆಟ ಆಡೋದಕ್ಕೆ ಹೋಗ್ತಾನೆ ಮತ್ತು ಅವ್ರು ಹೆದರ್ತಾರೆ, ಹಾಗಾಗಿ ಅವನನ್ನು ಕಟ್ಟು ಹಾಕಿದ್ದೀನಿ. ಅಲ್ಲೇ ಕುತ್ಕೊಂಡಿದ್ದಾನೆ, ಇಲ್ಲಾಂದರೆ ಒಳಗೆ ಬರ್ತಾನೆ.
ಬೇಕಾ ಮಗ ಬಿಸ್ಕೆಟ್ ಊಟಿ, ಬಿಸ್ಕೆಟ್ ಊಟಿ.
ನಂಗೆ ಯಾಕೋ ಗೊತ್ತಿಲ್ಲ, ಹಶು ಆದಂಗೆ ಆಗ್ತಾಯಿತ್ತು. ಹಾಗಾಗಿ ಎರಡು ಬಿಸ್ಕೆಟ್ನ ತಿಂತಾ ಇದ್ದೀನಿ ನಾನು. ಶ್ರೇಯನ್ ಕೇಳಿದೆ ಬೇಕಾ ಅಂತ, ಅವನು ಕೂಡ ಬೇಡ ಅಂದ. ಫಸ್ಟಿಗೆ ಬಂದಾಗ ಟೀ ಮಾಡಿಸ್ಕೊಂಡು ಕುಡಿತಾ ಇದ್ದ, ಇವಾಗ ಅವನಿಗೂ ಟೀ ಎಲ್ಲ ಮರ್ತು ಹೋಗ್ಬಿಟ್ಟಿದೆ. ಇನ್ನೇನು ಹಾಸ್ಟೆಲಿಗೆ ಹೋದ್ಮೇಲೆ ಮತ್ತೆ ಶುರು ಮಾಡ್ತಾನೋ ಏನೋ ಗೊತ್ತಿಲ್ಲ.
ಹಾಗೆ ಟೊಮೆಟೊ ಅದೆಲ್ಲ ಬೇಯಿಸಿ ಇಟ್ಕೊಂಡಿದ್ದೆಲ್ಲ ಅದಕ್ಕೊಂಚೂರೇ ಚೂರು ಕಾಯಿ ತುರಿ ಹಾಕಿದ್ದೀನಿ. ಹಾಗೆ ಸಾಂಬಾರು ಪುಡಿ, ಅಚ್ಕಾರದ ಪುಡಿನ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನೀಗ ನಾನು ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಕಾಯಿ ತುರಿ ಕೂಡ ಹಾಕೋದಿಲ್ಲ, ಆದರೆ ನಮಗೆ ಸಾಂಬಾರೆಲ್ಲ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ನಾನು ಈ ಥರ ಎಲ್ಲ ಹಾಕಿ ಮಾಡ್ತೀನಿ. ಹಾಗೆ ಒಗ್ಗರಣೆಯಲ್ಲಿ ಇದನ್ನು ಫಸ್ಟು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಹುರಿದ್ಬಿಟ್ಟು ಆನಂತರ ತೊಂಡೆಕಾಯಿನ ಸೇರಿಸಿದ್ದೀನಿ. ಸ್ವಲ್ಪ ಹುಳಿ ಹಾಕಿದ್ದೀನಿ, ಯಾಕಂದರೆ ಟೊಮೆಟೊನೂ ಹುಳಿ ಇದೆ, ತೊಂಡೆಕಾಯಿ ಹುಳಿ ಇರೋದ್ರಿಂದ ಸ್ವಲ್ಪ ಹುಳಿ ಹಾಗೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಚೂರು ದಪ್ಪ ಆಯಿತು, ಇನ್ನೊಂದು ಚೂರು ನೀರು ಮಿಕ್ಸ್ ಮಾಡಿದ್ರೆ ಸ ಚೆನ್ನಾಗಾಗುತ್ತೆ. ಉಪ್ಪು ಬೇಕಾ ಅಂತ ನೋಡಿದೆ, ಹೌದು ಉಪ್ಪು ಸ್ವಲ್ಪ ಬೇಕು ಅಂತ ಅನ್ನಿಸ್ತು. ಸಾಂಬಾರು ಕುದೀತಾ ಇರಲಿ, ಅಷ್ಟೊತ್ತಿಗೆ ನಾನು ಚಟ್ನಿ ಮಾಡೋಣ ಅಂತ ಚಟ್ನಿ ಮಾಡಿದೆ. ಇವತ್ತು ಚಟ್ನಿಗೆ ನಾನು ಒಗ್ಗರಣೆ ಹಾಕಿಲ್ಲ. ಪಾಪ ನಮ್ಮ ಶ್ರೇಯು ಒಗ್ಗರಣೆ ಹಾಕಿದೀಯಾ ಹಾಕಿದೀಯಾ ಅಂತ ಎರಡು ಮೂರು ಸಲ ಕೇಳ್ದ. ಸುಳ್ಳೆ ಹ್ಞೂ ಅಂತ ಹೇಳ್ದೆ, ಅದಕ್ಕೆ ಗೊತ್ತಾಗಲೇ ಇಲ್ಲ ಪಾಪ. ನೋಡಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಕುದಿ ಕುದ್ದು ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಿಗೆ ಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಚೆನ್ನಾಗಾಗುತ್ತೆ ಈ ಸಾಂಬಾರು. ಉಪ್ಪು ಹುಳಿ ಖಾರ ಸ್ವಲ್ಪ ಬೆಲ್ಲ ಮುಂದಿದ್ದರೆ ಸೂಪರಾಗಿ ಆಗುತ್ತೆ. ನಾನೀಗಂತೂ ಯಾವಾಗಲೂ ಇದನ್ನೇ ಮಾಡ್ತೀನಿ, ಆದರೆ ನನ್ನದೇ ಆಗಿರೋ ವರ್ಷನಲ್ಲಿ ಮಾಡ್ತೀನಿ. ಹಾಗೆಯೇ ಈ ಕಡೆ ನಾನು ಉದ್ದಿನ ಬೇಳೆನ ಕೂಡ ರುಬ್ಬಬೇಕು. ಶ್ರೇಯು ವಡ ಮಾಡು ಅಂತ ಹೇಳಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಮಾಡ್ತೀನಿ. ಹಾಗೆ ಈ ಕಡೆ ಇಡ್ಲಿ ಕೂಡ ಬೆಂದಿತ್ತು. ಅವನಿಗೆ ಹಸಿವು ಆಗ್ತಾ ಇತ್ತಂತೆ. ಅವನಿಗೆ ಬೇಗ ಹಾಸ್ಟೆಲಲ್ಲೆಲ್ಲ ತಿಂಡಿ ತಿಂದು ತಿಂದು ಬೇಗ ತಿಂತಾನಲ್ವ, ಹಾಗಾಗಿ ಬೇಗ ತಿಂಡಿ ಮಾಡು ಮಮ್ಮಿ ಮಾಡು ಅಂತಿರ್ತಾನೆ. ನನಗೆ ಈಗ ಮಕ್ಕಳು ಮನೇಲಿ ಇಲ್ದಿದ್ದಕ್ಕೆ ನಾನು ನನ್ನದೇ ಆಗಿರೋ ಟೈಮಲ್ಲಿ ಅಡುಗೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ಆವಾಗಿನ ಥರ ಈಗ ಅರ್ಜೆಂಟ್ ಅರ್ಜೆಂಟ್ ಮಾಡೋದೇ ಇಲ್ಲ. ಮತ್ತು ನನಗೀಗ ಆವಾಗೆಲ್ಲ ಓಡು ಓಡು ಅಂತ ಕೆಲಸ ಮಾಡ್ತಾಯಿದ್ದೆ, ಇವಾಗ ನನಗೆ ಅಷ್ಟು ಹಂಗೆ ಒಂಥರ ಬೇಗ ಬೇಗ ಕೆಲಸ ಮಾಡೋಕೆ ಆಗೋದೇ ಇಲ್ಲ. ಯಾಕೆ ಅಂತ ನನಗೂ ಗೊತ್ತಿಲ್ಲ, ಅಥವಾ ಈಗ ನಾನು ಮಾಡೋದನ್ನು ಬಿಟ್ಟಿದ್ದಕ್ಕೋ ಏನಕ್ಕೋ ಅಂತ ಗೊತ್ತಿಲ್ಲ. ಮುಂಚೆ ಎಲ್ಲ ಎಷ್ಟು ಬೇಗ ನನ್ನ ಕೆಲಸಗಳಾಗ್ತಾಯಿತ್ತು ಗೊತ್ತಾ, ಇವಾಗ ಏನೋ ಕೆಲಸ ಇಲ್ದಿದ್ರೂ ನನ್ನ ಕೆಲಸ ಆಗೋದು ಎರಡು ಗಂಟೆ ಆಗಿಬಿಡುತ್ತೆ. ಹಾಗೆ ಇಡ್ಲಿನ ತೆಗೆದು ತೆಗಿತಾ ಇದ್ದೀನಿ. ಶ್ರೇಯು ಆ ಬಟ್ಲು ಇಡ್ಲೀಲಿ ಮಾಡ್ತೀನಿ ಅಂದೆ, ಅವನಿಗೆ ಯಾಕೋ ಇದರಲ್ಲಿ ಇಡ್ಲಿ ತಿನ್ನಬೇಕು ಅಂತ ಅನ್ನಿಸ್ತಂತೆ, ಹಾಗಾಗಿ ಇದರಲ್ಲೇ ಮಾಡಿದೆ. ಯಾರೋ ನನಗೆ ಮೊನ್ನೆ ಕಮೆಂಟಲ್ಲಿ ಕೇಳಿದರು, ಆ ಬಟ್ಲು ಎಲ್ಲಿ ಸಿಗುತ್ತೆ, ಅಂಗಡೀಲಿ ಸಿಗುತ್ತಾ ಅಂತ. ಗೊತ್ತಿಲ್ಲ, ನಾನು ಅಮ್ಮನ ಹತ್ರ ಇಸ್ಕೊಂಬಂದಿದ್ದು. ನಮ್ಮನೇಲೆಲ್ಲ ಮುಂಚೆ ಅದೇ ಥರ ಇಡ್ಲಿ ಮಾಡ್ತಾಯಿದ್ರು, ಅಮ್ಮ ಈಗ ಅದನ್ನು ಮಾಡ್ತಾಯಿಲ್ಲ, ಹಾಗಾಗಿ ನಾನು ಅದನ್ನು ಇಸ್ಕೊಂಡು ಬಂದಿದ್ದೆ. ನನಗೆ ಆ ಥರ ಇಡ್ಲಿ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಅದನ್ನು ಬಟ್ಲುಗಳನ್ನ ಇಸ್ಕೊಂಡು ಬಂದಿದ್ದೀನಿ. ಸಿಗ್ಬೋದು ಗೊತ್ತಿಲ್ಲ, ಕೇಳಿ ನೋಡಿ ಅಂಗಡಿಗಳಲ್ಲಿ. ಹಾಗೆ ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋದಲ್ಲಿ ನೋಡಿದ್ದೆ ವಡ ಬಿಡೋದು. ನನ್ನ ವಡ ಯಾವಾಗಲೂ ಶೇಪ್ ಬರೋದೇ ಇಲ್ಲ ಗೊತ್ತಾ, ನಾನು ಸೋಸಾ ಹುಟ್ಟಲ್ಲೆಲ್ಲ ಬಿಡ್ತೀನಿ. ನಾನು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಈ ಥರ ಸೌಟಲ್ಲಿ ಬಿಡೋದನ್ನು ನೋಡಿದ್ದೆ. ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಮಾಡಿದೆ. ಆದರೆ ಅದರಲ್ಲಿ ಬರೋದಿಲ್ಲ ಚೆನ್ನಾಗಿ. ಮಾಡಬೇಡಿ ಯಾರು ನನ್ನ ಥರ ಯಾರಾದರೂ ಟ್ರೈ ಮಾಡೋದಿದ್ರೆ ಸುಮ್ಮನೆ ಪಾತ್ರೆ ತೊಳೆಯೋಕೆ ಒಂದು ಪಾತ್ರೆ ಮಾಡ್ಕೊಳ್ಳೋದಾಗುತ್ತೆ ಅಷ್ಟೇ. ನೋಡಿ, ನಾನು ಮೂರು ಬಿಟ್ಟರೆ ಮೂರು ಕೂಡ ಶೇಪ್ ಬರಲೇ ಇಲ್ಲ. ಆಮೇಲೆ ನಾನು ಇದನ್ನು ಕೂಡ ನಾನು ಯೂಟ್ಯೂಬಲ್ಲೇ ನೋಡಿದ್ದು, ಏನದು ಸೋಸಾ ಹುಟ್ಟಲ್ಲಿ ಬಿಡೋದು. ಆದರೆ ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಹಿಟ್ಟು ಗಟ್ಟಿ ಇದ್ದರೆ ಚೆನ್ನಾಗಿ ಬರುತ್ತೆ. ನನಗೆ ಕೈಯಲ್ಲೇ ಶೇಪಲ್ಲಿ ಬಿಡೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ಯಾವಾಗಲೂ ಸೋಸಾ ಹುಟ್ಟಲ್ಲೇ ಬಿಡ್ತೀನಿ. ಹಿಟ್ಟೇನಾದರೂ ತುಂಬ ತೆಳು ಆಯಿತು ಅಂದರೆ ಹಾಗೆ ಬೋಂಡ ಬಿಡ್ತಾರಲ್ಲ, ಬೋಂಡ ಬಜ್ಜಿ, ಆ ಥರ ಬಿಡ್ತೀನಿ. ತಿನ್ನೋದಕ್ಕೆ ಶೇಪ್ ಯಾವುದಾದ್ರೇನಲ್ವ, ರುಚಿ ಮುಖ್ಯ ಆಗುತ್ತೆ. ಆದರೂ ಒಂದೊಂದು ಸಲ ಕಣ್ಣಿಗೆ ಚೆನ್ನಾಗಿ ಕಂಡಾಗ ಓ ಅದು ತಿನ್ನಬೇಕು ತಿನ್ನಬೇಕು ಅನ್ಸುತ್ತಲ್ವ. ಮತ್ತು ಹೆಂಗೆಂಗೋ ಮಾಡಿದ್ರೆ ಇದೇನು ವಡಾನ ಬೋಂಡಾನ ಅಂತ ಕೇಳ್ತಾನೆ ನನ್ನ ಮಗ. ಅದಕ್ಕೆ ನೋಡೋಣ ನನಗೆ ಹೆಂಗಾಗುತ್ತೆ ಹಾಗೆ ಮಾಡಿದ್ದೀನಿ. ಆಮೇಲೆ ಸೋಸಾ ಹುಟ್ಟಲ್ಲಿ ಬಿಟ್ಟಲ್ಲ, ಆವಾಗ ಶೇಪು ತುಂಬ ಚೆನ್ನಾಗಿ ಬಂತು. ಇದು ಸೌಟಲ್ಲಿ ಮಾಡಿದ್ದು ಸುಮ್ಮನೆ ಒಂದು ತೊಳೆಯೋಕ್ಕೊಂದು ಇನ್ನೊಂದು ಸೌಟ್ ಮಾಡ್ಕೊಂಡಂಗೆ ಆಯಿತು ಅಷ್ಟೇ. ಅದು ಬೇರೆ ಇಡ್ಲಿ ಮಾಡಿದ ದಿನ ಅಷ್ಟೊಂದು ಪಾತ್ರೆಗಳಿರುತ್ತೆ, ಅದ್ರ ಜೊತೆಗೆ ಇದು ಒಂದು ಸೌಟು ನೋಡಿ. ಇಡ್ಲಿ ಸಾರಿ ಇಡ್ಲಿ ಪಾತ್ರೆಯಲ್ಲಿ ಅಂತೀನಿ ನಾನೊಬ್ಬಳು. ಸೋಸಾ ಹುಟ್ಟಲ್ಲಿ ಬಿಟ್ಟಿದ್ದು ನೋಡಿ ಎಷ್ಟು ಚೆನ್ನಾಗಿ ಶೇಪಲ್ಲಿ ಬಂದಿದೆ ಅಂತ. ಅದೇ ಎಲ್ಲದು ಹಿಟ್ಟು ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿ ಬರುತ್ತೆ. ಮತ್ತು ಸಣ್ಣ ಉರಿಲಿ ಇದನ್ನು ಬೇಯಿಸಬೇಕು, ಆವಾಗ ಮೇಲ್ಗಡೆ ಗರಿ ಗರಿ ಆಗುತ್ತೆ, ಒಳಗಡೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ ನಾನು, ಗರಿ ಗರಿಯಾಗಿ ಬರುತ್ತೆ ಅಂತ ನಾನು ಹೀಗೆ ವೀಡಿಯೋದಲ್ಲಿ ನೋಡಿದ್ದನ್ನು ನಾನು ಕೂಡ ಮಾಡ್ತೀನಿ. ಇವಾಗ ಏನು ಗೊತ್ತಾ, ಅಡುಗೆನ ಮುಂಚೆಲ್ಲ ಅಮ್ಮನ ನೋಡಿ ಇಲ್ಲ ದೊಡ್ಡವ್ರು ನೋಡಿ ಅಡುಗೆ ಕಲಿತಾ ಇದ್ವಿ. ಈಗ ಏನಂದರೆ ಯೂಟ್ಯೂಬ್ ನೋಡಿ ಅಡುಗೆ ಕಲಿಯೋ ಥರ ಆಗಿಬಿಟ್ಟಿದೆ. ನಾನು ಇಡ್ಲಿ ಹಾಕಿ ಕೊಡ್ತಾಯಿದ್ದೆ, ನಮ್ಮ ಶ್ರೇಯು ಇಡ್ಲಿ ಅಲ್ಲಿ ಇಟ್ಕೊಂಡು ಸಾಂಬಾರನ್ನ ನೋಡಿ ಎಲ್ಲಿ ಹಾಕೊತಾ ಇದ್ದಾನೆ ಅಂತ. ಒಂದು ಹೋಳು ತಿನ್ನಲಿಲ್ಲ, ಬರೀ ರಸ ಮಾತ್ರ ಹಿಂಗೇನೆ ತಿಂದ. ಕೆಲಸದವ್ರಿಗೇನು ತಿಂಡಿ ಕೊಡೋದಿಲ್ಲ, ಅವರು ಇಲ್ಲೇ ಹತ್ತಿರ ಇದೆ ಮನೆ, ಹೋಗಿ ತಿಂಡಿ ತಿನ್ಕೊಬರ್ತೀನಿ ಅಂತ ಹೇಳಿ ಅವರು ಕೂಡ ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೇನೋ ಹೋದರು. ಆಮೇಲೆ ಹತ್ತೂವರೆಗೇನೋ ಬಂದರು. ಆದರೆ ಇವತ್ತು ಏನಾಯಿತು ಅಂದರೆ, ಒಂದೇ ದಿನಕ್ಕೆ ಕೆಲಸ ಮುಗಿಯುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ, ಆದರೆ ಅದು ಮುಗಿಲಿಲ್ಲ. ಕಳೆ ತುಂಬ ಎದ್ದಿತ್ತು, ಇಬ್ಬರಿಗೂ ಎರಡು ದಿನ ಬೇಕು ಅಂತ ಹೇಳಿದ್ರು ನಮ್ಮನೆಯವ್ರು. ಅದಕ್ಕೆ ಹೇಳಿದ್ರು, ಅವ್ರು ಏನಂದರು ಅಂದರೆ ಬೆಳಗ್ಗೆ ಏಳು ಗಂಟೆಗೆ ಬಂದು ಒಂದೂವರೆಗೆ ಹೋಗ್ಬಿಡ್ತೀವಿ ಮನೆಗೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮನೆಯವ್ರು ಏನಂದರು, ಇನ್ನೂ ಒಂದು ಆಳಿನ ಸಂಬಳನ ಹಾಕಿ ಕೊಡ್ತೀವಿ ಸಂಜೆ ತನಕ, ಅಂದರೆ ಅದಷ್ಟನ್ನು ಕ್ಲೀನ್ ಮಾಡಿನೇ ಹೋಗಿಬಿಡಿ ಅಂತ ಹೇಳಿದ್ರು. ಆಮೇಲೆ ಅವರು ಹ್ಞೂ ಅಂತ ಹೇಳಿದ್ರು. ಆಮೇಲೆ ತಿನ್ನೋದಕ್ಕೇನಾದರೂ ಮತ್ತೆ ಬೆಳಗ್ಗೆ ಬೇಗ ತಿಂದಿದ್ದಲ್ವ, ಒಂದೂವರೆ ಮೇಲೆ ನಾವು ಊಟ ಮಾಡ್ತಿರ್ತೀವಿ, ಮತ್ತು ಅವ್ರಿಗೇನೋ ಕೊಡದಿದ್ರೆ ಸರಿ ಆಗಲ್ಲ ಅಂತ ಹೇಳಿ ನಾನು ಅವ್ರು ಒಂದೂವರೆಗೆ ಹೋಗ್ತಾರಂತ ನಾನು ಅಡುಗೆನೋ ಏನೋ ಮಾಡಿರಲಿಲ್ಲ. ಆಮೇಲೆ ಮತ್ತೆ ನಾನು ಅವರಿಗೆ ಪಲಾವ್ನ ಮಾಡಿಕೊಟ್ಟೆ. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಅದಕ್ಕೇ ಸ್ವಲ್ಪ ಶರ್ಬತ್ತಾದರೂ ಮಾಡಿಕೊಡೋಣ ಅಂತ ಶರ್ಬತ್ತನ್ನು ಮಾಡಿಕೊಡ್ತಾ ಇದ್ದೀನಿ.
ಇವತ್ತು ಒಂಥರ ಕೆಲಸನೇ ಆಗಲಿಲ್ಲ. ಕೆಲಸದವ್ರು ಬಂದಿದ್ರಲ್ವ, ಹೋಗಿ ಹೋಗಿ ಅಲ್ಲಿ ನಿಂತ್ಕೊತಾ ಇದ್ದೆ. ಹಾಗೆ ಈಗ ಸ್ವಲ್ಪ ರಸಮ್ ಮಾಡಿದೆ. ಆ ಕಡೆ ಅನ್ನ ಕೂಡ ಆಗಿದೆ. ಅನ್ನನ ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಇಟ್ಟಿದ್ದೆ, ಯಾಕಂದರೆ ಇದು ಬಿಸಿ ಅದು ಬಿಸಿ ಆದರೆ ಊಟ ಮಾಡೋಕ್ಕಾಗಲ್ಲ ಅಂತ ಹೇಳಿ ರಸಮ್ ಆಯಿತು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಕೋಸಂಬರಿನಾರು ಮಾಡೋಣ ಅಂತ ಹೇಳಿ ಕೋಸಂಬರಿಗೆಲ್ಲ ತುರಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿವರೆಗೂ ನಂಗೆ ಗೊತ್ತಿರಲಿಲ್ಲ ಅವರು ಊಟಕ್ಕೆ ಇರ್ತಾರೆ ಅಂತ. ನಾನು ಅದೇ ಅಂದ್ಕೊಂಡೆ, ಅವರು ಬೆಳಗ್ಗೆನೇ ನಾನು ಮಾತಾಡಿಬಿಟ್ಟಿದ್ರೆ ಊಟಕ್ಕಿರ್ತಾರೆ ಅಂದರೆ ಇದೇ ಅನ್ನ ಸಾರನ್ನ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತಿದ್ದೆ. ಇದು ನಮ್ಮ ಮನೆಯವ್ರ ಊರಿಂದ ಬಂದ ಮೇಲೆ ಆಗಿರೋದು. ಇನ್ನೇನು ಊಟಕ್ಕೆ ಕೂರೋಣ ಅಂತ ಇದ್ವಿ, ಅಷ್ಟೊತ್ತಿಗೆ ಅವರಿಗೆ ಮತ್ತೇನಾದರೂ ಕೊಡೋಣ ಅಂತ ಹೇಳಿ ಚಿತ್ರಾನ್ನ ಏನಾದರೂ ಮಾಡೋಣ ಅಂದ್ಕೊಂಡೆ. ಮತ್ತು ಅನ್ನ ಮಾಡಿ ಖಾರ ಮಾಡಿ ಎರಡೆರಡು ಆಗುತ್ತೆ. ಅದಕ್ಕೆ ಸ್ವಲ್ಪ ಶ್ರೇಯು ಮನೆ ವಾಂಗಿಬಾತ್ ಮಾಡೋಣ ಅಂತ ವಾಂಗಿಬಾತನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.